Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ಈ ಸುದ್ದಿ ನೋಡೋ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ಸುದ್ದಿಯ ಅಪ್ಡೇಟ್ಸ್ ಮೊದಲು ನಿಮಗೆ ಬರುತ್ತದೆ. ಕಳೆದ ಕೆಲವು ದಿನಗಳ ಹಿಂದೆ ಮುದ್ದೇಬಿಹಾಳ ಪಟ್ಟಣದ ವಾರ್ಡ್ ನಂಬರ್ 15ರ ಕೆಲ ನಿವಾಸಿಗಳು ಸರಿಯಾಗಿ ನೀರು ಬರುತ್ತಿಲ್ಲ ಎಂದು ಆರೋಪಿಸಿ ಖಾಲಿ ಕೊಡಗಳನ್ನು ಪುರಸಭೆಗೆ ತಂದು ದಿಢೀರ್ ಪ್ರತಿಭಟನೆ ನಡೆಸಿದ ಹಿನ್ನೆಲೆ ಇದೇ ವಾರ್ಡ್ನ ಕೆಲ ನಿವಾಸಿಗಳು ಮತ್ತು ವಾರ್ಡ್ನ ಪುರಸಭೆ ಸದಸ್ಯೆ ಶನಿವಾರ ಪತ್ರಿಕಾಗೋಷ್ಠಿ ನಡೆಸಿದರು. ಈ ವೇಳೆ ಇಲ್ಲಿನ ನಿವಾಸಿ HR ಭಗವಾನ್ ಅವರು ಮಾತನಾಡಿ, ನಮ್ಮಲ್ಲಿ ಸಾಕಷ್ಟು ಅಭಿವೃದ್ಧಿಯ ಕಾಮಗಾರಿಗಳನ್ನು ನಮ್ಮ ಸದಸ್ಯರು ಮಾಡಿದ್ದಾರೆ. ನಿವಾಸಿಗಳ ಸಮಸ್ಯೆಗಳಿಗೆ ಕೂಡಲೇ ಸ್ಪಂದಿಸುತ್ತಾರೆ. ಶೌಚಾಲಯಗಳ ಸಮಸ್ಯೆ ಬಗ್ಗೆ ಹೇಳುವುದಾದರೆ ಪ್ರತ್ಯೇಕ ಶೌಚಾಲಯಗಳ ವ್ಯವಸ್ಥೆ ಕಲ್ಪಿಸಿದ್ದಾರೆ. ಅವುಗಳ ಬಳಕೆಯನ್ನು ಸರಿಯಾಗಿ ಮಾಡುವಲ್ಲಿ ನಮ್ಮ ಜವಾಬ್ದಾರಿಯೂ ಹೆಚ್ಚಿದೆ. ಇನ್ನು ಕುಡಿಯುವ ನೀರಿನ ಸಮಸ್ಯೆ ನಮ್ಮಲ್ಲಿ ಮಾತ್ರವಲ್ಲ, ಇಡೀ ಪಟ್ಟಣದಲ್ಲಿಯೇ ಇದೆ. ಮಳೆ ಗಾಳಿ ಇರೋದರಿಂದ ವಿದ್ಯುತ್ ಸರಿಯಾಗಿ ಇರದ ಕಾರಣ ಈ ಸಮಸ್ಯೆ ಉದ್ಭವಿಸಿದೆ. ನೀರು ಸರಿಯಾಗಿ ಬಂದಿಲ್ಲ ಅನ್ನೋದನ್ನೇ ನೆಪವಾಗಿಟ್ಟುಕೊಂಡು ರಾಜಕಾರಣ ಮಾಡಬಾರದು ಎಂದರು.
ಇದೇ ಬಡಾವಣೆ ನಿವಾಸಿ. ಇದು ಕ್ಷೇತ್ರ ಪುನರ್ವಿಂಗಡಣೆ ಆದಮೇಲೆ ಮೊದಲು ಏನು 14 ವಾರ್ಡ್ ಇತ್ತು, ಕ್ಷೇತ್ರ ಪೂರ್ಣ ಆದಮೇಲೆ ಗೌಣಾರ್ ಸದಿ ನಮ್ಮ ವಾರ್ಡ್ ಒಳಗೆ ಬಂದೈತಿ. ಬಂದ ಮೇಲೆ ನೀರಿನ ಸಮಸ್ಯೆ ಏನದ, MM ಅಮದಾಪುರ ಹಿಡ್ಕೊಂಡು ಇಲ್ಲಿವರೆಗೂ ಯಾರು ಸದಸ್ಯರು ಬಂದಾರ ಡೆವಲಪ್ಮೆಂಟ್ ಕೆಲಸ ಹಾಕೊಂಡಾಗ ನೀರಿನ ಸಮಸ್ಯೆ ಇಲ್ಲ. ಆವಾಗ ಒಂದು 3 ಟ್ಯಾಂಕ್ ಇದ್ದು, ಗೌಡ್ರು ಬಂದ ಮೇಲೆ ಪುರಸಭಾ ಅಧ್ಯಕ್ಷರು ಬಂದ ಮೇಲೆ ಮತ್ತೆ 2 ಟ್ಯಾಂಕ್ ಹೊಸ ಟ್ಯಾಂಕ್ ಅದು. ಈ ನಳ ಸಮಸ್ಯೆ ಆಗಿ ದೇವ್ರ ಜಾಗಕ್ಕೂ ಸಮಸ್ಯೆ ತಮಗೆಲ್ಲ ಗೊತ್ತಿರುವಂಗೆ ಕರೆಂಟ್ ಹೋತಂದ್ರೆ ನೀರು ಅಪ್ಲೋಡ್ ಆಗಬೇಕು, ಆಮೇಲೆ ಸರಬರಾಜು ಆಗಬೇಕು. ಆ ಸಮಸ್ಯೆ ಇಟ್ಕೊಂಡು ಏನು ಮಾಡ್ಬಿಟ್ಟಾರಂದ್ರೆ ಇದು ಸಮಸ್ಯೆ ಆಗ್ಬಾರ್ದು ಅಂತೇಳಿ ರೆಗ್ಯುಲರ್ ಬೋರ್ ಇದ್ದು ಬೋರ್ ಯೂಸ್ ಮಾಡ್ತಿಲ್ಲ ಜನ. ಅಲ್ಲಿ ಒಂದು ಕರೆಂಟಿನ ಮೋಟರ್ನ ಅಳವಡಿಸಿ ಬಟನ್ ಹೊಡ್ಕೊಳ್ಳೋ ನೀರು ಬರ್ತೈತಿ. ನಮ್ಮ ಅಂದ್ರೆ ಅವಶ್ಯಕತೆ ಕುಡಿಯೋ ನೀರಿಗೆ ದೇವ್ರ ಜಾಗದಲ್ಲಿ ನೀರು ಬರ್ತೀವಿ, ಅದು ಸಪ್ಲೈ ಮಾಡ್ತೀವಿ. ಮತ್ತು ಇದು ಅವಶ್ಯಕತೆಗೆ ಇದು ಬಳಸೋಕೆ ನೀರದ 2 ಕಡೆ ಟ್ಯಾಂಕ್ ಓಪನ್ ಮಾಡಿ ಇದು ಮಾಡ್ಯಾರ. ಆಮೇಲೆ ಬಡಾವಣೆ ಇವ್ರು ಬಂದ ಮೇಲೆ ಏನಾಗಿದೆ ಅಂದ್ರೆ ಬಡಾವಣೆ ಏನಾಯ್ತು ಒಳ್ಳೇದು ಕೆಟ್ಟದ್ದು, ಮದುವೆ ಆದ್ರಿ ಹಿಂಗೈತೆ ಅಂತಂದ್ರೆ 24 ಅವರ್ಸ್ ನೀರು ಬಿಡಾಕಸ್ತಾರೆ. ಆಮೇಲೆ ಏನಾದರೂ ಇದು ಆದ್ರಪ್ಪ ಅಂತಂದ್ರೆ ಯಾರಾದರೂ ಶ್ರಮ ಆದ್ರ ಅಂತಂದ್ರೆ ಅಲ್ಲಿ ಬಂದು ಆ ಸ್ವಚ್ಛತೆ ಮಾಡ್ಕೊಂಡು ಆ ವ್ಯವಸ್ಥೆ ಮಾಡ್ತಾರೆ. ಆಮೇಲೆ ಅವ್ರಿಗೆ ಟೈಮಿಂಗ್ ಇಲ್ಲ, ರಾತ್ರಿ 1ಕ್ಕೆ ಹೆಚ್ಚಿಗೆ ಸ್ಪಂದಿಸ್ತಾರೆ. ಸುಮ್ಮನೆ ಅಂದ್ರೆ ಇದು ಆಗದೇ ಇರುವಂಥದ್ದನ್ನು ಸುಮ್ಮನೆ ಈ ಬಡಾವಣೆ ನೋಡ್ಬಿಡ್ರಿ ಹೆಂಗೆ ತಾವೆಲ್ಲ ಹೆಂಗೂ ಬಂದಿರಿ ಇಲ್ಲ ಮಾಧ್ಯಮದವರು. ಇಲ್ಲಿ ಎಷ್ಟು ಟ್ಯಾಂಕ್ ಅದಾವೆ? 8 ಟ್ಯಾಂಕ್ ಅದಾವೆ ನಮ್ಮ ಬಡಾವಣೆಯಲ್ಲಿ ನೀರಿನ ಸಮಸ್ಯೆ. ಆಮೇಲೆ ರಸ್ತೆಗಳು ನೋಡ್ರಿ, ಎಲ್ಲ ಕಡೆನೇ ನೆಲವಾಸ ಮಾಡಾರ, ಎಲ್ಲಿ ಪಾಸಿಬಲ್ ಆಗಿಲ್ಲ ಅಷ್ಟೇ ಬಿಟ್ಟಾರ. ಅಲ್ಲಿ ಆ ಬಡಾವಣೆ ಜನ ಅಲ್ಲಿ ಬ್ಯಾಡ್ರಿ ನಮ್ಗೆ ನಾಳೆ ಒಳಚಂಡಿ ಬ್ಲಾಕ್ ಆಗ್ತಂದ್ರೆ ಬಿಟ್ಟಾರ. ಅದನ್ನ ಬಿಟ್ಟರೆ ಕಂಪ್ಲೀಟ್ ವರ್ಕ್ ಆಗಿತ್ತು. ಆ ಪುರಸಭೆಯವರು ಸ್ವಲ್ಪ ಸಮಸ್ಯೆ ಆಯ್ತು. ಪುರಸಭೆಯವರು ವಿಳಂಬ ಮಾಡಿದ್ರಲ್ಲ, ಸ್ವತಃ ಅವ್ರ ಖರ್ಚಿನಿಂದ ಏನದ ಮೋಟ್ರ್ ಇಳಿಸಿ ಆ ವ್ಯವಸ್ಥೆ ಮಾಡ್ಯಾರ. ಏನು ನೀನು ಪ್ರತಿಭಟನೆ ಮಾಡ್ರೆ ಅಲ್ಲೇ ನೀರು. ಈಗ ಏನಾಗೈತೆ ಅಂದ್ರೆ ಈ ಮಳೆಗಾಳಿ ಸಂಬಂಧ ನೀರಿನ ವ್ಯರ್ಥ ಕರೆಂಟಿಂದ ಐತಿ. ಕರೆಂಟ್ ಸರಿಯಾಗಿ ನಮ್ಗೆ ಪೂರೈಕೆ ಆತಂದ್ರೆ, ಆಮೇಲೆ ನೀವು KEB ಅವ್ರದ್ದು ಏನು ಸಮಸ್ಯೆ ಇದೆ ಎಸ್ಕಾಮ್ದವ್ರು ಅಂತಂದ್ರೆ, ನೀವು ಇವತ್ತು ನೀವು ಬರಂಗಿಲ್ಲ, ವಿದ್ಯುತ್ ನಿಲುಗಡೆ ಆಗ್ತೈತಂದ್ರೆ ಇಂಟಿಮೇಷನ್ ಕೊಡೋಕೆ ಮಾಧ್ಯಮದ ಮೂಲಕ ಇಷ್ಟು ಗಂಟೆ ಇಷ್ಟು ಗಂಟೆ ನೀರು ಬರಂಗಿಲ್ಲ. ಅವ್ರು ತಾವೆಲ್ಲ ಗಮನಿಸಿರುವಂಗೆ ತಾಸಿಗೊಮ್ಮೆ ಅರ್ಧ ತಾಸಿಗೊಮ್ಮೆ ತೆಗಿತಾರೆ. ಆ ನೀರು ಅಪ್ಲೋಡ್ ಆಗೋದು ಹೆಂಗೆ, ನೀರು ಇದು ಆತಂದ್ರೆ ಸರಬರಾಜು ಮಾಡಕ್ಕೆ ಅನಾನುಕೂಲ. ಅದಕ್ಕೆ 8 ದಿವಸ 9 ದಿವಸ ಅನಾನುಕೂಲ ಆಗೈತಿ. ಫೋನ್ ಹಚ್ಚಿದಾಗ ಪ್ರತಿಕ್ರಿಯಿಸಂಗಿಲ್ಲ. ಪುರಸಭೆ ಸದಸ್ಯರು ಯಾವಾಗ ಫೋನ್ ಹಚ್ಚ್ರಿ, ಅವ್ರ ಪತಿಯವ್ರಿಗೆ ಹಚ್ಚಿರಿ ಫೋನ್ ತಕ್ಷಣ ಸ್ಪಂದಿಸ್ತಾರೆ. ಗಾಡಿ ತೊಗೊಂಡು ಇಲ್ಲಿ ಬಂದು ಏನಾದ್ರು ಸಮಸ್ಯೆ ಇದ್ಕೊಂಡು ಪರಿಹರಿಸೋದು ಇಷ್ಟು ಮಾಡ್ತಾರೆ. ಅದಕ್ಕೆ ಇದರಲ್ಲಿ ರಾಜಕಾರಣ ಮಾಡಬಾರ್ದು. ಏನೋ 8 ದಿವಸ ಆಗಿಲ್ಲ, 9 ದಿವಸ ಆಗಿರ್ಬೋದು. ಆಮೇಲೆ ನಮ್ಮ ಬಡಾವಣೆಯವ್ರಿಗೆ ಏನೂ ಸಮಸ್ಯೆ, ನೀರಿನ ಸಮಸ್ಯೆ ಇಲ್ಲ, ಡೆವಲಪ್ಮೆಂಟ್ ಸಮಸ್ಯೆ ಇಲ್ಲ. ಈ ಕಂದಕ ಸಮಸ್ಯೆ ಹೋಗಿ ಮುಖ್ಯಾಧಿಕಾರಿ ತೋರಿಸಿದಂದ್ರೆ 5-4 ವಾರ್ಡ್ ಬರ್ತಾವ ಅಲ್ಲಿ. ವೀರೇಶ್ ನಗರ ಬರ್ತೈತಿ, ಸೋಟೆಗಲ್ಲಿ ಬರ್ತೈತಿ, ಇದು ಗೋಣ ಸಂಧಿ, ನಮ್ಮ ಇಷ್ಟು 4 ವಾರ್ಡ್ಗಳು ಬರ್ತಾರೆ, 4 ಸದಸ್ಯರು ಸ್ಪಂದಿಸ್ತಾರೆ. ಆದ್ರೆ ಋತುಗಳು ಏನು ಮಾಡಿಬಿಟ್ರೆ ಅಂದ್ರೆ ಅಲ್ಲಿ 20 ಶೌಚಾಲಯಗಳನ್ನೇ ಮಾಡ್ಯಾರ. ನಾವು ಏನಾದ್ರು ನಾಗರಿಕ ಜವಾಬ್ದಾರಿ ಬೇಕು, ಅದನ್ನ ಯಾವ ರೀತಿ ಬಳಸಬೇಕು, ಯಾವ ರೀತಿ ಸ್ವಚ್ಛತೆ ಇಟ್ಕೋಬೇಕು ಅನ್ನೋದು ಆತು. ಇಲ್ಲೇ ಸೋಟೆಗಲ್ಲಿ ಆದಮೇಲೆ ಆ ಗಿರಣಿಯನ್ನು ಕಟ್ ಮಾಡಿಸಿ ಜನ ಇದು ಆತು. ಬಡಾವಣೆ ಜನ ಹೋಗಿ ಎಲ್ಲ ರೋಡ್ನ ತಿಪ್ಪೆ ಆಗಿಬಿಡ್ತಾರೆ, ಹೋಗು ಸರಬರಾಜು ಮಾಡೋದು ಅಂದ್ರೆ ನಾಗರಿಕ ಜವಾಬ್ದಾರಿ ಅನ್ನೋದು ಬೇಕು ನಮ್ಗೆ. ಪುರಸಭೆಯಿಂದ ಎರಡೆರಡು ಬಕೆಟ್ಗಳನ್ನ ಕೊಟ್ಟರು, ಒಂದು ಕಚ್ಚಾ ಕಸ ಹಾಕಾಕ ಪಕ್ಕ ಕಸ ಹಾಕ ಕೊಟ್ಟರು, ಒಣ ಕಸ ಹಾಕ. ಅಂದ್ರೆ ನಾವು ಅದನ್ನ ನಾಗರಿಕ ಸರಿಯಾಗಿ ಸದ್ಬಳಕೆ ಮಾಡೋಂಗಿಲ್ಲ. ಅಥವಾ ಹೋಗಿ ಪುರಸಭೆ ಸದಸ್ಯರ ಮ್ಯಾಗೆ ಪುರಸಭೆ ಗೂಬೆ ಕೂರಿಸುವಂಥ ಕೆಲಸ ಆಗಬಾರ್ದು. ನಮ್ಮದು ನಾಗರಿಕ ಜವಾಬ್ದಾರಿ ಅನ್ನೋದು ಐತೆ. ಆಮೇಲೆ ನೀರಿಂದ ತಾವೆಲ್ಲ ನೋಡೋಂಗೆ ಪೈಪ್ಲೈನ್ ವ್ಯವಸ್ಥೆ ಆಗೈತಲ್ರಿ, 24 ನಾವೇ ಎಷ್ಟೋ ಸಾರಿ ನೀರು ಬಿಡೋಂಗೆ ಬಂದ್ ಮಾಡಪ್ಪ ಅಂತ ಫೋನ್ ಮಾಡೀವಿ, ಅಷ್ಟು ನೀರು ಬಿಡ್ತಾರೆ. ಒಂದು ತಾಸು 2 ತಾಸು ಹಿಂಗೆ ಸಾಕಷ್ಟು ನೀರು ಬಿಡ್ತಾರೆ. ಇನ್ನೊಂದು ಏನಾಗಿತ್ತು ಅಂದ್ರೆ ನಮ್ಮ ಮಹಾದೇವನೊಬ್ಬ ನೀರು ಬಿಡ್ತಿದ್ದ ಮೊದಲು, ಅವ್ನು ಸ್ವಲ್ಪ ಮಂದ್ BP range ಆಗಿ ಅವ್ನಿಗೆ ಪಾರ್ಶ್ವವಾಯು ಆಯ್ತು. ಅವ್ನ ಮಗ ಬಿಡ್ತಾನೆ. ಸ್ವಲ್ಪ ಏನಾಗಿತ್ತು ಅಂದ್ರೆ 9 ವಾರ್ಡ್ ಅವ್ನಿಗೆ ಒಬ್ಬನಿಗೆ ಜವಾಬ್ದಾರಿ ಐತಿ ನೀರೆಲ್ಲ. ಯಾಕಂದ್ರೆ ಇಲ್ಲೊಬ್ಬ ನೀರು ಸರಬರಾಜು ಮತ್ತೊಂದು ಮನೆಯವನ್ನ ಕಿರಿಕಿರಿ ಆಗ್ತದೆ. ನೀರು ಬಿಡ್ಕೊಂಡು ಬರುವಾಗ ಒಂದು ದಿವಸ ವಿಳಂಬ ಆಗ್ತೈತಿ. ಹಿಂಗೆ 9 ಹೋಗ್ಬಂದು 9 ವಾರ್ಡ್ಗಳನ್ನ 9 ದಿವಸ ಮಾಡಬೇಕು, 8 ದಿವಸದಲ್ಲಿ ಮಾಡುವಂಥ ವ್ಯವಸ್ಥೆ ಮಾಡ್ತಾನೆ. ಅದು ಇರದೇ ಇದ್ರಂದ್ರೆ ಟ್ಯಾಂಕರ್ಗಳು ಅದಾವೆ, ಟ್ಯಾಂಕರ್ಗಳು ನೀರು ಬಳಕೆ ಆಗ್ತದೆ. ಅದಕ್ಕೆ ಸುಮ್ಮನೆ ಅಲ್ಲಿ ಹೋಗಿ ಪುರಸಭೆ ಹೋಗಿ ಯಾವಾಗ ಆಗ್ತಂದ್ರೆ ಟೋಟಲ್ ನೀರು ಇಲ್ಲಪ್ಪ ಹಾಹಾಕಾರ ಆಗಿತ್ತು ನಮ್ಗೆ ಇಲ್ಲ. ಈಗಾಗಲೇ CM ಹೇಳ್ಬಿಟ್ಟಾರ, ಕಲುಷಿತ ನೀರು ಕೊಡೋದು ಮೈಸೂರದಾಗ ಒಬ್ರು ಇದು ಅದರಲ್ಲಿ ಆದಮೇಲೆ ಆ ಜಿಲ್ಲಾಧಿಕಾರಿನ ಹೊಣೆ ಮಾಡ್ತೀನಿ ಅಂತ ಹೇಳ ನೀರು ಸರಬರಾಜು ವಿಷಯವಾಗಿ. ಈಗ ಕೆನಾಲ್ದ ವಿಷಯವಾಗಿ ನೋಡ್ರಿ, ಇಂಥ ಬೇಸಿಗೆ ಐತಿ, ಕಳೆದ ವರ್ಷ ಕಂಪ್ಲೀಟ್ ಮಳೆ ಆಗಿಲ್ಲ, ಆದರೂ ಕೆನಾಲ್ದ ಸದಾ ನೀರು ಹರಿಯಾಕೈತಿ. ಅದಕ್ಕೆ ನೀರಿನ ಕೊರತೆ ಇಲ್ಲ. ಆ ದೇವ್ರ ಜಾಕವೆಲ್ಲ ನಾವು ಅವಲಂಬಿತ ಇದೀವಿ. ನಾವು ಮುದ್ದೇಬಿಹಾಳ ಪುರಸಭೆಗೆ ನೀರು ಸರಬರಾಜು ವ್ಯವಸ್ಥೆ ದೇವ್ರ ಜಾಕವೆಲ್ಲ ಅದ. ದೇವ್ರ ಜಾಕವೆಲ್ಲಿಂದ ಬಂದು ಅಲ್ಲಿ ಫಿಲ್ಟರ್ ಬೇಡ ನೀರು ಬಿತ್ತಂದ್ರೆ ನೀರು ಬಿಡೋಕೆ ಏನು ಕೊರತೆ ಇಲ್ಲ. ಅದಕ್ಕೆ ಈ ಪುರಸಭಾ ಸದಸ್ಯರ ವಿಷಯವಾಗಿ ಪುರಸಭಾ ಸದಸ್ಯರು ಇಲ್ಲೇ ಇರ್ತಾರೆ, ಅದು ಸಮಸ್ಯೆನೇ ಇಲ್ಲ. ಡೈಲಿ ಬರ್ತಾರೆ, ಸಮಸ್ಯೆಗಳನ್ನು ಏನದ ತಿಳ್ಕೊಂಡು ಹೋಗ್ತಾರೆ. ಅವ್ರು ಇರಂಗಿಲ್ಲ, ಬರಂಗಿಲ್ಲ, ಸ್ಪಂದಿಸಂಗಿಲ್ಲ, ಹಂಗೆ ಇರುತ್ತೆ. ಅವ್ರ ಪತಿಯವರು ಫೋನ್ ಮಾಡಿದ ತಕ್ಷಣ ಬಂದ್ಬಿಡ್ತಾರೆ, ತಡಾನು ಮಾಡಂಗಿಲ್ಲ. ಹಿಂಗಾಗಿ ಸುಮ್ಮನೆ ಅದು ಗೂಬೆ ಕೊಡಿಸುವಂಥದ್ದು, ಆ ಪುರಸಭಾದ ವೈಯಕ್ತಿಕ ತೇಜೋವಧೆ ಮಾಡುವಂಥದ್ದು ನಾವು ಬಡಾವಣೆ ಜನ ಎಲ್ಲ ಖಂಡಿಸ್ತೀವಿ. ಅದೆಲ್ಲ ಕೆಲಸ ಮಾಡಬಾರ್ದು. ಏನು ಸಮಸ್ಯೆ ಅವರು ದೂರವಾಣಿ ಮೂಲಕ ಕರೆ ಮಾಡಬೇಕು. ಅವ್ರು ಸ್ಪಂದಿಸಲಿಲ್ಲ, ಫೋನ್ ರಿಸೀವ್ ಮಾಡ್ಲಿಕ್ಕೆ ಅಂತಂದ್ರೆ ಅದನ್ನು ಬರಲಿ, ಆ ಕಾರಣದಾಗ ಹೋಗಿ ಅಲ್ಲಿ ಪ್ರತಿಭಟನೆ ಮಾಡಿ. ಪ್ರಜಾಪ್ರಭುತ್ವದ ಪ್ರತಿಭಟನೆ ಪ್ರಶ್ನೆ ಇಲ್ಲ, ಅದು ಬೇರೆ ವಿಷಯವಾಗಿ ಅದರಲ್ಲಿ ರಾಜಕಾರಣ ಮಾಡ್ಬೇಕಂತೇಳಿ ನಾ ಹೋರಾಟ ಮಾಡೋರಿಗೆ ನಾ ಎಚ್ಚರಿಕೆ ನೀಡ್ತಾ ಇದ್ದೀನಿ.
ಇನ್ನಿತರ ನಿವಾಸಿಗಳಾದ ಚೇತನ್ ಮೋಟ್ಗಿ, ಅಯ್ಯೂಬ್ ಬಾಗ್ವಾನ್, ಇಸ್ರಾಯಿಲ್ ಇಂಡಿಕಾರ್, ಅಬ್ದುಲ್ ಅಜೀಜ್ ಬಾಗ್ವಾನ್, ನೂರ್ಜಾನ್ ಬಾಗ್ವಾನ್, ಲಕ್ಷ್ಮೀ ಶಿವಯೋಗಿಮಠ್ ಮತ್ತಿತರರು ಮಾತನಾಡಿ, ನಿವಾಸಿಗಳ ಏನೇ ಸಮಸ್ಯೆ ಇದ್ದರೂ ಇಲ್ಲಿನ ಸದಸ್ಯರಿಗೆ ತಿಳಿಸಿದಾಗ ಕೂಡಲೇ ಸ್ಪಂದಿಸುತ್ತಾರೆ. ಕೆಲ ಸಮಸ್ಯೆಗಳಲ್ಲಿ ಸದಸ್ಯರ ಪತಿ ತಾವೇ ಸ್ವತಃ ಕೈಜೋಡಿಸಿ ರಿಪೇರಿ ಮಾಡಿಸಿದ ಉದಾಹರಣೆಗಳಿವೆ. ಬಳಕೆಯ ನೀರಿಗಾಗಿ ಅಲ್ಲಲ್ಲಿ ಟ್ಯಾಂಕರ್ಗಳನ್ನು ಜೋಡಿಸಲಾಗಿದೆ. ಬಟನ್ ಹೊಡೆದರೆ ನೀರು ಬರುತ್ತೆ. ಅಲ್ಲದೆ ಬೀದಿ ದೀಪಗಳದ್ದು ಯಾವುದೇ ಸಮಸ್ಯೆ ನಮ್ಮಲ್ಲಿ ಇಲ್ಲ. ಸ್ವಾರ್ಥಿಯೊಬ್ಬ ಪುರಸಭೆ ಅಧ್ಯಕ್ಷರ ಹೆಸರು ಕೆಡಿಸಲು ಈ ರೀತಿ ಮಾಡಿದ್ದಾರೆ ಎಂದರು.
ಮಾತಾಡ್ತಾರಲ್ಲ, ನನ್ನ ವಾರ್ಡಿಗೆ ಅಧ್ಯಕ್ಷರಿಗೆ ಏನೂ ಸಂಬಂಧ ಇಲ್ಲ. ಆ್ಯಕ್ಚುಲಿ ನನ್ನ ವಾರ್ಡ್ದಾಗ ಏನೇ ಸಮಸ್ಯೆ ಇದ್ರು ನಾನು ರುದ್ರಗೌಡ ಡೈರೆಕ್ಟ್ ಫೋನ್ ಮಾಡ್ತೀನಿ, ಅವ್ರು ಗೌಡ್ರು ಬಂದು ಆಗಿಂದಾಗ ಸಮಸ್ಯೆ ಬಗೆಹರಿಸ್ತಾರೆ. ನಿನ್ನೆ ಆಗಿದ್ದ ಒಂದು ಸಮಸ್ಯೆ, ಯಾರೊಬ್ಬ ತನ್ನ ಸ್ವಾರ್ಥಕ್ಕಾಗಿ ನಮ್ಮ ವಾರ್ಡ್ದಾಗ ಒಬ್ಬನ ವ್ಯಕ್ತಿನ ಕರ್ಕೊಂಡೋಗಿ ಪ್ರತಿಭಟನೆ ಮಾಡಿ ಅಧ್ಯಕ್ಷರ ಹೆಸರು ಏನೋ ಶಬ್ದಗಳು ಯೂಸ್ ಮಾಡೋದು ನಮ್ಗೆ ಗೊತ್ತು. ಒಟ್ಟು ನಮ್ಮ ಓಣ್ಯಾಗಂತೂ ಯಾವ ವ್ಯಕ್ತಿಗಳು ಅಲ್ಲಿ ಹೋಗಿಲ್ಲ, ಒಬ್ಬ ವ್ಯಕ್ತಿ ಮಾತ್ರ ಅಲ್ಲಿ ಹೋಗ್ಯಾನ. ಆ ವ್ಯಕ್ತಿ ಬಗ್ಗೆ ಹೆಸರು ಹೇಳೋ ಅವಶ್ಯಕತೆ ಇಲ್ಲ. ಅದು ನಿನ್ನೆ ಏನೋ ಒಂದು ಶಬ್ದ ಯೂಸ್ ಮಾಡ್ಯಾನ ಅಂತ ಆ ಶಬ್ದ ಯೂಸ್ ಮಾಡ್ತಾ ಇತ್ತು. ಇಷ್ಟೊತ್ತ ನಾವು ಹುಡುಕಾಡಿದೆ, ಸಿಗಲಿಲ್ಲ ಅವನು. ಆ್ಯಕ್ಚುಲಿ ನಮ್ಮ ಓಣ್ಯಾಗ ಏನೂ ಸಮಸ್ಯೆ ಇಲ್ಲ. ನಮ್ದು ಏನೋ ಸಮಸ್ಯೆ ಇದ್ರು ರುದ್ರಗೌಡರು ಡೈರೆಕ್ಟ್ ಹೇಳ್ತೀವಿ. ಈಗ ಮೊನ್ನೆ ಉಡಿ ತುಂಬ ಕಾರ್ಯಕ್ರಮ ಇತ್ತು, ಗೌಡ್ರ ನೀವು ಬೋರ್ ಚಾಲು ಮಾಡ್ಸಿದ್ರು ಒಂದು 6 3 ಮುಂಚೆ ಅಂತ ಹೇಳಿದ್ವಿ. ಇಮಿಡಿಯೇಟ್ ಕೈಲೇ ರೊಕ್ಕ ಖರ್ಚು ಮಾಡಿ ಬೋರ್ ಚಾಲು ಮಾಡಿಸಿದ್ರು ಅವ್ರು. ಈಗ ನಿನ್ನೆ ಇವರು ಸಿದ್ದು ಅವರು ಚೇತನ್ ಅವ್ರು ಬಂದಿದ್ರು. ಆ ಟ್ಯಾಂಕರ್ ಒಂದು ಸಮಸ್ಯೆ ಅದ. ಈ ಕಡೆ ಪತ್ತ ನನ್ನ ಮಗಳು ಬೇಡ, ನನ್ನ ಮನೆ ಮನೆ ಆಗುತ್ತೆ ಟ್ಯಾಂಕರ್ ತೆಗಸಂತವ್ರು. ಈ ಶನಿವಾರಕ್ಕೆ ಟ್ಯಾಂಕರ್ ಚಾಲು ಮಾಡ್ಸಂತಿಕ್ಕು ಓಣ್ಯಾನು ಈಗ ಬ್ಯಾಸಿಗೆ ಕಾಲದ ನೀರು ಕೊಡ್ಸಂತ ನಾವೆಲ್ಲರೂ ಕೂಡ ಅಂತಂದ್ವಿ. ಈಗ ಅಕ್ಕಿ ಹೂ ಅನ್ಸೇವಿ ನಾವು ಪತ್ತರಗಿ ಎಲ್ಲರಿಗೂ ಟ್ಯಾಂಕರ್ ಚಾಲು ಮಾಡ್ಸಂತ ಹೂ ಅಂತ ಉಪಯೋಗ ಮಾಡ್ಯಾರ. ಅದು ನಿನ್ನೆ ಒಬ್ಬ ಯಾರೋ ಒಬ್ಬ ಸಾರ್ಥಿ ಒಬ್ಬ ವ್ಯಕ್ತಿ ಅಧ್ಯಕ್ಷ ಹೆಸರು ಕಡಿಸ್ಬೇಕಂತ ನನ್ನ ವಾರ್ಡ್ದಾಗ ಒಬ್ಬನೇ ಅಷ್ಟೇ ಕರ್ಕೊಂಡು ಆ ವ್ಯಕ್ತಿನ. ಆ ವ್ಯಕ್ತಿನ ಕರ್ಕೊಂಡೋಗಿ ಏನೋ ಶಬ್ದಗಳು ಯೂಸ್ ಮಾಡೋದಂತ ದಯವಿಟ್ಟು ನಾನು ಆ ವ್ಯಕ್ತಿ ಪರವಾಗಿ ನಾ ಕ್ಷಮೆ ಕೇಳ್ತೀನಿ ಅವ್ರಿಗೆ. ಬೇಕಾದ್ರೆ ಆ ವ್ಯಕ್ತಿನ ಕರ್ಸಂದ್ರು ಕರ್ಸಿ ಮೆಂಬರ್ ಅದಾರೋ ಜೀವಂತ ಅದಾರೋ ಇಲ್ಲ ಅಂತ ಶಬ್ದ ಯೂಸ್ ಮಾಡ್ಯಾನ ಅಂತ ಹೇಳಿ ನಾವು. ಈ ವಾರ್ಡ್ ಈ 16 ವಾರ್ಡ್ ವ್ಯಕ್ತಿ ಒಬ್ಬ ಸ್ವಾರ್ಥಿ ಅದಾನ, ಅವ ತನ್ನ ಸ್ವಾರ್ಥಿಗೋಸ್ಕರ ಮಾಡ್ಯಾನ ಕೆಲಸ ಅಷ್ಟೇ. ನಾವು ಆ್ಯಕ್ಚುಲಿ ಈ ವಾರ್ಡಿಗೆ ನಮ್ಮ
ಮೊದಲ ನಿಮ್ಮ ಹ್ಞೂ
ಹಾಂ ರೀ, ನೂರ್ಜಾನ್. ಈ ಮೇಡಮ್ ಅವರು ಗೌಡ್ರು ಬಂದಿನ ಸುಟ್ಟ ನಮ್ಗೆ ಯಾವುದೂ ಪ್ರಾಬ್ಲಮ್ ಇಲ್ರಿ ಓಣ್ಯಾಗ. ಮೊದಲಿತ್ತು ರೀ, ಈಗಿನಂದ್ರ ಹಂಗಿಲ್ಲ, ನೀರಿನ ಸಮಸ್ಯೆ ಇಲ್ರಿ.
ಹ್ಞೂ
ಈಗ ಲೈಟ್ ಹೋದ್ವು ಅಂದ್ರೆ ಫೋನ್ ಮಾಡಿದ್ರೆ ಬಂದು ಲೈಟ್ ಹಾಕ್ತಾರ. ಇಲ್ಲಿ ಇಲ್ಲಿ ಕೆಲಸ ಇಲ್ಲ ಅಂದ್ರೆ ಮಾಡಂದ್ರೆ ಅಣ್ಣಾರು ಹೇಳಿದ್ರಂದ್ರೆ ಬಂದು ಮಾಡ್ತಾರ. ವೈನಿಯವ್ರು ಸಿಕ್ಕಿದಾಗ ಅವರು ಹೇಳಿದ್ರೆ ಅವರು ಮಾಡ್ತಾರ. ಅವ್ರ ಕೈಲಿ ಆಗಲಿ ಆಕಸ್ಮಿಕ ಅಣ್ಣಾರು ಬಂದಿರ್ತಾರೆ, ಹಿಂಗೆ ಹಿಂಗೆ ನೋಡ್ರಿ ಅಂತ ಅವ್ರು ಕೆಲಸ ಮಾಡ್ತಾರೆ. ಅಂದ್ರೆ ನಮ್ಮ ಓಣ್ಯಾಗ ಅಂದ್ರು ಯಾವುದೂ ಸಮಸ್ಯೆ ಇಲ್ರಿ, ಪ್ರಾಬ್ಲಮ್ ಇಲ್ಲ. ಲೈಟ್ ಹೋದ್ವು ಅಂದ್ರೆ ಬಂದು ಈಗ ನೋಡ್ರಿ ಲೈಟ್ ಅಂಕ್ರು ಆಕಸ್ಮಿಕ ಹೋಗುವರೆ. ಯಾಕಂದ್ರೆ ಮಳೆಗಾಲದಾಗ ಗಿಡ ಪಡ ಬೀಳ್ತಾವು, ಹೋಗ್ತಾವು, ಮಾಡ್ತಾವ, ನಡೆದವ್ರಿ ಅವು.
ಅಂದ್ರೆ ಈ ಏರಿಯಾದಾಗ ಏನೂ ಸಮಸ್ಯೆ ಇಲ್ಲ ಅಂತ.
ಏನಿಲ್ಲ ನಮ್ಮಲ್ಲಿ ಅಂಕ್ರು ಯಾವ ಸಮಸ್ಯೆ ಇಲ್ಲ ನೋಡ್ರಿ ಓಣಿ ಒಳಗೆ.
ಮೊನ್ನೆ ಅಧಿಕಾರಿಗಳು ಬಂದಾಗ ನೀವಿದ್ರ ಏರಿಯಾದಲ್ಲಿ?
ನಾ ಇದ್ದಿದ್ದಿಲ್ರಿ, ನಾ ಊರಿಗೆ ಹೋಗಿದ್ದೀನಿ ರೀ.
ಇದ್ದಿದ್ದಿಲ್ಲ ನೀವು.
ಪ್ರಾಬ್ಲಮ್ ಇಲ್ಲ ರೀ.
ಯಾವ ಪ್ರಾಬ್ಲಮ್ ಇಲ್ಲ ರೀ?
ಹಾಂ ರೀ, ಯಾವುದು ಪ್ರಾಬ್ಲಮ್ ಇಲ್ಲ ರೀ. ಲೈಟಿಂದ ಏನು ಪ್ರಾಬ್ಲಮ್ ಇಲ್ಲ ರೀ. ರೋಡ್ ಮಾಡಿ ಅಂದ್ರೆ ಮಾಡಿಕೊಡ್ತಾರೆ. ನಾವು ಹೆಂಗೆ ಹೇಳಿದ್ರೆ ಹಂಗೆ ಮಾಡ್ಕೊಡ್ತಾರೆ.
ನೀ ನಳ ಸರಿಯಾಗಿ ಬರಲ್ಲ ಅಂತ ಹೇಳಿ ಕಂಪ್ಲೇಂಟ್ ಮಾಡಿದ್ರಲ್ಲ.
ನೀರು ಎಷ್ಟು ದಿವ್ಸಕ್ಕೊಮ್ಮೆ ಬರ್ತಾವೆ ರೀ ನಿಮ್ಗೆ?
ನೀರು 8 ದಿನಕ್ಕೊಮ್ಮೆ ಬರ್ತಾವೆ ರೀ.
2 ದಿವ್ಸಕ್ಕೊಮ್ಮೆ ಬರ್ತಾವೆ.
ಹಾಂ ರೀ, ಮೊದ್ಲು 5 ದಿನಕ್ಕೆ ಬರ್ತಿದ್ದವು ರೀ.
ಹ್ಞೂ.
ಈ ಬ್ಯಾಸ್ಗೆ ಈಗ 2 ಸರಿ ಐತ್ರಿ, 8 ದಿನಕ್ಕೊಮ್ಮೆ ಬರ್ತಾರೆ ಅಷ್ಟೇ. 8 ದಿನಕ್ಕೊಮ್ಮೆ ಬಂದಾವ ರೀ. ಮೊದ್ಲು ಕರೆಕ್ಟ ಬಂದಾವ ರೀ. 5 ದಿನಕ್ಕೆ ಬರ್ತಿದ್ವು ರೀ ನೀರು. ನೀರಿನ ಏನು ಪ್ರಾಬ್ಲಮ್ ಇಲ್ಲ ರೀ.
ಹಾಂ ರೀ, ಟಾಕಿ ಮಾಡ್ಯಾರಿ. ನೀರು ಕಂಟಿನ್ಯೂ ಇಲ್ಲಿ ಇರತ್ತಾವ್ರಿ, ಅಲ್ಲಿ ಬರ್ತಾವ್ರಿ.
ನಳ ಬರ್ಲಿಲ್ಲ ಅಂದ್ರೆ ಪ್ರಾಬ್ಲಮ್ ಇಲ್ರಿ ನೀರಿಗೆ.
ನೀರಿನ ಪ್ರಾಬ್ಲಮ್ ಇಲ್ಲ ರೀ. ಇಲ್ಲ ಅದಾವ್ರಿ ಟ್ಯಾಂಕ್.
Mini tanker.
ಹಾಂ ರೀ, ಕೊನೆಗೆ ಎರಡು ಅದಾವ್ರಿ.
ನೀರಿಂದ ಐತ್ರಿ.
ಮತ್ತ
ಇಲ್ಲೇನೈತಿ ಬಳಸೋ ನೀರಿಂದ ಐತಿ. ಏನ್ ಪ್ರಾಬ್ಲಮ್?
ಎಲ್ಲ ಗೌಡ್ರು ಎಲ್ಲರೂ ಚೆಕ್ ಮಾಡ್ತಾ ಇರ್ತಾರೆ ಅವರು. ಏನು ತೊಂದರೆ ಇಲ್ಲ, ನೀರಿದೇನು ಎಲ್ಲ ಅನುಕೂಲ ಮಾಡ್ಯಾರ, ಏನು ಸಮಸ್ಯೆ ಇಲ್ಲ, ಎಲ್ಲ ಬರೋಬ್ಬರ ಐತಿ. ಈ ಲೈಟಿಂದು ಎಲ್ಲ ಲೈಟ್ ಹಾಕ್ಸ್ಯಾರ, ಮತ್ತು ಇಲ್ಲಿ ರೋಡ್ ಮಾಡ್ಸ್ಯಾರ, ಎಂಥ ಓಣಿ ಸುಧಾರ್ಸ್ಯಾರ ಗೌಡ್ರು, ಎಲ್ಲ ಮಾಡ್ಯಾರ. ಏನು ಅವ್ರು ತೊಂದರೆ ಇಲ್ಲ, ಏನಿದ್ರೆ ಬಂದು ನಮ್ಗೆ ಹೇಳ್ರಿ ಅಂತಿದ್ರು, ಎಲ್ಲ ಮಾಡ್ಯಾರ. ಅವ್ರಿಗೆ ಯಾಕೆ ಹೇಳ್ಬೇಕು ನಾವು? ಹೊತ್ತು ನಿಂದ್ರಿಸೋರು ನಿಂದ್ರಿಸ್ತಾರೆ, ಅವ್ರಿಗೆ ಇದ್ದಿದ್ದು ಮಾತು ಹೇಳ್ತೀವಿ ನಾವು.
ನನ್ನ ಹೆಸರು ಅಯ್ಯೂಬ್ ಬಾಗನ್ ರೀ. ನಾ ಅಯ್ಯೂಬ್ ವಾಡಿನ ಇದು ಮೊನ್ನೆ ದಿವಸ ಸ್ವಲ್ಪ ಮಂದಿ ಹೋಗಿ ನೀರಿಂದು ಮತ್ತು ಲೈಟಿಂದು ಸಮಸ್ಯೆ ತೊಗೊಂಡು ಮುನ್ಸಿಪಾಲ್ಟಿಗೆ ಹೋಗಿ ಚೀಫ್ ಆಫೀಸರ್ಗೆ ಕಂಪ್ಲೇಂಟ್ ಕೊಟ್ಟಿದ್ರಿ. ಈಗ ನಮ್ಮ ಮನೆ ರೋಡಿಗೆ ಒಂದು ಟ್ಯಾಂಕರ್ ಇದೆ. ನೀರಿನ ಸಮಸ್ಯೆ ಅಂತ ಹೇಳ್ತಾರ. ಅಲ್ಲಿ ಮುಸ್ನೀರ್ ಚಲ್ಲ ಟ್ಯಾಂಕ್ನಾಗ. ಮೊದಲ ಬೋರ್ ಇತ್ತು, ನಾವೇ ಬೋರ್ ಹೊಡ್ಕೊಂಡು ಒಂದೊಂದು ಕೊಡ ಮನಿಗೆ ನೀರು ತೊಗೊಂಬರ್ತಿದ್ವಿ. ಗೌಡ್ರು ಬಂದಾಗ ಏನಾಗೈತಿ, ಬಟನ್ ಹೊಡೆದ್ರ ಸೀದಾ ಮನಿಗೆ ನೀರು ಬರ್ತಾವ ಅಂತ ಸೌಲಭ್ಯ ಮಾಡ್ಯಾರ. ಅಲ್ಲಿ ಹೋಗಿ ಮುಸ್ನೀರ್ ಚೆಲ್ಲಾರ. ಮುಸ್ನೀರ್ ಚೆಲ್ಲದಾಗ ನಾ ಗೌಡ್ರಿಗೆ ಫೋನ್ ಹಚ್ಚಿದೆ, ಗೌಡ್ರ ಹಿಂಗ್ರಿ ಮುಸ್ನೀರ್ ಚೆಲ್ಲ, ಮಧ್ಯಾಹ್ನ 2 ಆಗಿತ್ತು, ಮಕ್ಕೊಂದಿದ್ರು, ಬಂದೆ ತಡಿ ಅಂತ ಹೇಳಿ ಅವರಾಗಿ ಇದು ಬೋರಿನ ಮಷೀನ್ ಒಳಗೆ ತಾ ಮುನ್ಸಿಪಾಲ್ಟ್ರ ಕೆಲ್ಸವ್ರ ಜೊತೆ ಸೇರಿ ತಾವೇ ಜಗ್ಗ್ಯಾರ ಪೈಪ್. ಅದು ನನ್ನ ಕಡೆ ಸಾಕ್ಷಿದ ಫೋಟೋನು ಅದಾವು. ಈಗ ಲೈಟಿನ ಸಮಸ್ಯೆ ಅಂತಂತಾರ. ಮೊದಲು ಲೈಟ್ ಪೈಟ್ ನಮ್ಮ ಮನ್ಯಾಗ ಓಣಿ ಬರೇ ತಿಪ್ಪಿನೇ ಇತ್ತು. ಈಗ ರಾತ್ರಿ ಏನು ಗೊತ್ತಿಲ್ಲ, ಹಗಲದ್ ಗೊತ್ತಿಲ್ಲ, ಎರಡು ಒಂದೇ ಆಗ್ಬಿಟ್ಟಾರ, ಅಷ್ಟು ಬೆಳಕೈತೆ. ಏನು ಲೈಟಿಂದು ಪೈಟಿಂದು ನಮ್ಗೇನು ಸಮಸ್ಯೆ ಏನು ಅಂಥದ್ದು ಏನು ಉಂಟಾಗಿಲ್ರಿ. ಓಣಿ ಅಂತೂ ಎಲ್ಲ ಬರಬ್ಬರ ಐತ್ರಿ ನಮ್ಮ ಮನ್ಯಾಗ, ಏನು ಪ್ರಾಬ್ಲಮ್ ಏನಿಲ್ಲ. ನಿಮ್ಗೆ ಸಾಕ್ಷಿ ತೋರಿಸಂದ್ರೆ ತೋರಿಸ್ತೇನೆ ರೀ. ಹಾಗಾರಿ ನೀರಿನ ನಾ ಫೋನ್ ಹಚ್ದಾಗ ಮಧ್ಯಾಹ್ನ 2ಕ್ಕೆ ಅವರು ಬಂದ ಮಕ್ಕೊಂದಾಗ ಬಂದು ಮಾಡಿ ಹೋಗ್ಯಾರ್ರಿ. ಮಕ್ಕೊಂದಾಗ ಬಂದು ನಾನ ಮಾಡ್ತೀನಿ ತಡಿ ಅಂತೇಳಿ ತಾ ಬೋರಿಂದ ಜಗ್ಗಿ ಪೈಪಿನ ಜಗ್ಗಿ ತಾವೇ ಕೆಲಸ ಮಾಡ್ಯಾರ ಮುನ್ಸಿಪಾಲ್ಟಿಯವ್ರ ಜೊತೆ.
ಅದು ನಮ್ಮ ಕಡೆ ಈಚೆ ಕಡೆ ಅದು ವಾಲ್ಗಳು ಎರಡವ. ನಮ್ಮ ಕಡೆ ಸರಿಯಾಗಿ ನೀರು ಬರ್ತಾವೆ. ಅದು ಮೊದಲ ಟ್ಯಾಂಕರ್ ಇದ್ದಿಲ್ಲ, ಲೈಟ್ ಮತ್ತೆ ಮಂದಿಗೆ ಬಂದು ಒಂದು ಟ್ಯಾಂಕ್ ಕುಂಚಾಯ್ತು. ಈಗ ಅವರು ಏನದ ಮೊಹಮ್ಮದ್ ಹುಸೇನ್ ಅದ ಬಂದು ಕೇಸಿ ಎರಡು ಎರಡು ಸಲ ಬರ್ತಾನೆ, ಮುಂಜಾನೆ ಒಂದು ಸಲ, ಸಾಯಂಕಾಲ ಒಂದು ಸಲ. ತುಂಬಿ ಕ್ಯಾಸಿ ತುಂಬಿಕೊಂಡು ನೀರು ಬಿಟ್ಟು ಕ್ಯಾಸಿ ಹೋಗ್ತಾನೆ ನಾವು. ಈಗ ಅಲ್ಲೇನ ನಮ್ಮ ಕಡೆ ಯಾವುದು ಅಲ್ಲೇ ಪ್ರಾಬ್ಲಮ್ ಯಾವುದೂ ಇಲ್ಲ. ಕಸ ಕಡ್ಡಿದ್ದು ಯಾವುದು ಪ್ರಾಬ್ಲಮ್ ಇಲ್ಲ ರೀ. ಅಲ್ಲಿ ಎಲ್ಲ ಏನದ ಸ್ವಚ್ಛತೆ ಅದ. ಅದೇನದ ನಾರ್ಮಲ್ ಲೈಟ್ ಹೋಗಿದ್ದು ಗೀಟ್ ಹೋಗಿದ್ದು ಹೇಳ್ತೀವಿ ಅವರಿಗೆ, ಹಾಕ್ತೀವಿ ಅಂತ ಅಂತಾರೆ. ಅದು ಇಂದು ನಾಳೆ ಹಾಕ್ಬೋದು.
ಯಾವ್ದಾರು ಇದ್ರ ಕರೆದು ಹೇಳ್ತಾರ ಅವ್ರು ನಮ್ಮ ಮೇಡಮ್ ಅವರು.
ಒಂದೇ ಎಲ್ಲದೂ ಒಂದೇ ಓಣಿದ, ಎಲ್ಲಾನು ಏನು ಸಮಸ್ಯೆ ಇಲ್ಲ.
ಏ ಆತ ಇವನು ಭಯ್ಯ ಅವನು.
ಅಲ್ರಿ, ಸಮಸ್ಯೆ ಇರೋದು ಆ ಸೈಡ್, ನೀವೆಲ್ಲ ಈ ಸೈಡ್ದವ್ರು.
ಈ ಸೈಡ್.
ಈಗ ಸಮಸ್ಯೆ ಇರೋದು ಆ ಸೈಡ್ ರೀ.
ಈ ಸೈಡ್, ಆ ಸೈಡ್ ಅವ್ರು ಇಲ್ರಿ ನಾವು.
ಮತ್ತೆ ಅಲ್ಲಿ ನೀರಿನ ಟ್ಯಾಂಕಿ ಒಂದು ಬಂದೈತಲ್ರಿ.
ನಮ್ಗೆ
ನೀರಿನ ಟ್ಯಾಂಕಿ ರೀ.
ವಾರ್ಡ್ನ ಸದಸ್ಯೆ ಮತ್ತು ಮಾಜಿ ಪುರಸಭೆ ಅಧ್ಯಕ್ಷೆ ಪ್ರತಿಭಾ ಅಂಗಡಿಗೇರಿ ಮಾತನಾಡಿ, ನಮ್ಮ ವಾರ್ಡ್ನಲ್ಲಿ ನಾನು ಎಲ್ಲ ಅಭಿವೃದ್ಧಿಯ ಕಾರ್ಯಗಳನ್ನು ಮಾಡಿದ್ದೇನೆ. ನಾನು ಸದಸ್ಯಳಾಗುವ ಮೊದಲು ಈ ವಾರ್ಡ್ ಹೇಗಿತ್ತು, ಸದ್ಯ ಹೇಗಿದೆ ಎಂಬ ಬಗ್ಗೆ ಸ್ವಲ್ಪ ನೆನಪಿಸಿಕೊಳ್ಳಬೇಕು. ನೀರಿನ ಸಮಸ್ಯೆ ಎದುರಿಸುತ್ತಿರುವಾಗ ನಮ್ಮ ಗಮನಕ್ಕೆ ತಂದಿದ್ದರೆ ಕೂಡಲೇ ಸರಿಪಡಿಸುತ್ತಿದ್ದೆವು. ಕೆಲವರು ಏಕಾಏಕಿ ಪುರಸಭೆಗೆ ತೆರಳಿ ಹೋರಾಟ ನಡೆಸಿದ್ದರ ಹಿಂದೆ ಏನಿದೆ ಎಂದು ತಿಳಿದಿಲ್ಲ ಎಂದರು.
ಫಸ್ಟಿಗೆ ಏನು ಹೇಳ್ಬೇಕಂತಂದ್ರೆ, ನಿನ್ನೆ ನಾನು ನಮ್ಮ ಮನೆಯವ್ರು ಕೂಡಿ ಕುಕ್ಕೆಗೆ ಹೋದಾಗ ಎಲ್ಲರೂ ಈ ವಾರ್ಡ್ನಾಗ ಒಂದಿಷ್ಟು ಮಂದಿ ಕೂಡ್ಕೇಸಿ ನೀರಿನ ಪ್ರಾಬ್ಲಮ್ ಅಂತ ಹೇಳ್ಕೇಸಿ ಸ್ಟ್ರೈಕ್ ಮಾಡಿದ್ರಂತ. ಅದು ನಮ್ಮ ಗಮನಕ್ಕೂ ಬಂದಿಲ್ಲ. ಆ್ಯಕ್ಚುಲಿ ನಮ್ಮ ಗಮನಕ್ಕೆ ಬರಬೇಕಾಗಿತ್ತು, ನಮಗೊಂದು ಸ್ವಲ್ಪ ಹೇಳಬೇಕಾಗಿತ್ತು ಹಿಂಗೆ ಮಾಡ್ತೀವಿ ಅಂತೇಳಿ, ಸ್ಟ್ರೈಕ್ ಮಾಡ್ತೀವಿ ಅಂತ ಹೇಳಬೇಕಾಗಿತ್ತು. ಯಾರೂ ನಮ್ಗೆ ಒಂದು ಸ್ವಲ್ಪ ನ್ಯೂಸ್ ತಿಳಿಸ್ಲಿಲ್ಲ. ಒಮ್ಮೆ ಸಡನ್ಲಿ ಬಂದ್ ಕೇಸಿ ನಾವು ಸ್ಟ್ರೈಕ್ ಮಾಡ್ತೀವಿ ಅಂತ ಚೀಫ್ ಆಫೀಸರ್ ಬಳಿ ಹೋದ್ರಂತ. ಚೀಫ್ ಆಫೀಸರ್ ನಮ್ಗೆ ಫೋನ್ ಹಚ್ಚಿದ್ರು, ಹಿಂಗ್ರಿ ನಿಮ್ಮ ವಾರ್ಡ್ನಾಗ ಬಂದಾರ ಮತ್ತು ನೀರಿನ ಸಮಸ್ಯೆ ಅದ ಅಂತೇಳಿ ಬಂದಾರ ಅಂತಂದ್ರು. ಅದಕ್ಕೆ ಆಯ್ತು, ನಾವು ಊರಾಗಿಲ್ಲ, ನಾಳೆಗೆ ಬಂದು ನಾನು ಬಗೆಹರಿಸ್ತೀನಿ ಅಂತ ಹೇಳಿದ್ರು. ಆಯ್ತು, ನಾವು ಸುಮ್ಮಾಗಿದ್ದೀವಿ. ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದೇನದ, ಯಾಕಂದ್ರೆ ಈ ಸದ ಮಳೆಗಾಲ ಇದ್ದೈತಿ, ಅಲ್ಲಿ ಇಲ್ಲಿ ಕಂಬಿದ ಸಂಬಂಧ ನೀರಿಂದು ಕರೆಂಟಿಂದು ಪ್ರಾಬ್ಲಮ್ ಐತಿ. ಅದಕ್ಕೆ ನಾವೇನಂದ್ವಿ, ನೀರಿಂದಂದ್ರೂ ಪ್ರಾಬ್ಲಮ್ ಇಲ್ಲ. ಯಾಕಂದ್ರೆ ಇಲ್ಲಿ ಇದ್ದಾಗ ಎಷ್ಟು ಈ ಓಣ್ಯಾಗ ಏನಿಲ್ಲ ಅಂದ್ರೂ 6-7 ನೀರಿನ ಟ್ಯಾಂಕರ್ ಆಗೈತಿ. ನೀರಿಂದ ಯಾರೂ ಸಮಸ್ಯೆನೇ ಇಲ್ಲ. ಸಮಸ್ಯೆ ಇದ್ರೆ ಬೇಕಾದ್ರೆ ಅವ್ರು ಸಾರ್ವಜನಿಕರಿಗೆ ಕೇಳ್ಬೋದು. ನಾವ್ ಏನ್ ಮಾಡಿವಿ, ಏನಿಲ್ಲ ಕೆಲಸ. ನಾವು ಅಧ್ಯಕ್ಷ ಆಗಿಂದ ಏನ್ ಮಾಡಿದ್ವಿ, ನಾವು ಅಧ್ಯಕ್ಷ ಪೈಲ್ ಏನಿತ್ತು, ಈ ವಾರ್ಡ್ ಹೆಂಗೆ ಸುಧಾರಿಸೈತಿ, ಅದ್ರ ಬಗ್ಗೆ ನೀವೆಲ್ಲ ಗಮನ ತಗೋಬೇಕು. ಯಾಕಂದ್ರೆ ನಾವು ಕೆಲಸ ಮಾಡಿಲ್ಲ ಅಂತ ಅನ್ನಕ್ ಹೋಗಂಗಿಲ್ಲ, ಕೆಲಸ ಮಾಡಿವತ್ತು ಹೇಳಕ್ ಹೋಗಂಗಿಲ್ಲ. ಸಾರ್ವಜನಿಕರಿಗೆ ಉತ್ತರ ಕೊಡ್ತಾರೆ ಅಂತ ನನ್ನ ಅನಿಸಿಕೆ. ಯಾಕಂದ್ರೆ ಇಷ್ಟು ದಿನ ಏನಾಗಿತ್ತು ಅಂದ್ರೆ ನಾವು ಕರೆಂಟಿನ ಸಮಸ್ಯೆ ಇತ್ತು. ನಾನು ಚೀಫ್ ಆಫೀಸರಿಗೆ ಫೋನ್ ಹಚ್ಚೀನಿ. ಅಲ್ಲಿ ದ್ಯಾಮಣ್ಗುಂಡ್ ಹಿಂದೆ ಲೈಟಿನ ಕಂಬನೂ ಇತ್ತು. ಆ ಲೈಟಿನ ಕಂಬಕ್ಕೂ ಫೋನ್ ಹಚ್ಚಿದ್ದೆ ನಾನು. KB ಅವ್ರಿಗೆ ಫೋನ್ ಹಚ್ಚಿದ್ದೆ, ಜೈರಿಗೆ. ಸರ್ ಹಿಂಗಾಗೈತಿ, ಯಾಕಂದ್ರೆ ಹುಡುಗರು ಎಲ್ಲಾರ ಮಕ್ಳು ಹಿಡಿತಾವು, ಕರೆಂಟ್ ವೈರ್ ಒಂದು ಹರಿದು ಬಿತ್ತಂದ್ರೆ ಎಲ್ಲರಿಗೂ ಸಮಸ್ಯೆ. ಅದನ್ನ ಒಟ್ಟು ಅದು ಏನೇ ಸಡನ್ಲಿ ಅದನ್ನ ಬಂದ್ ಕೇಸ್ ನಮ್ಗೆ ಸ್ವಲ್ಪ ಸಮಸ್ಯೆ ಬಗೆಹರಿಸ್ರಿ ಅಂತ ನಾ ಹೇಳಿದ್ವಿ ಅವ್ರಿಗೆ, ಚೀಫ್ ಆಫೀಸರ್ಗೆ. ಆಯ್ತು ಅಂತಂದ್ರು ಜೆಯವ್ರಿಗೆ ಫೋನ್ ಮಾಡ್ಯಾರ, ಅವ್ರಿಗೆ ಹೇಳಿದ್ವಿ. ಮೊನ್ನೆ ಮೀಟಿಂಗ್ನಾಗೂ ಪ್ರಸ್ತಾಪ ಮಾಡಿವಿ ಅದ್ರ ಬಗ್ಗೆ. ನಮ್ಮ ವಾರ್ಡ್ನಾಗ ಏನೇ ಸಮಸ್ಯೆ ಇದ್ರು ನಮ್ಮ ಸಾರ್ವಜನಿಕರಿಗೆ ಹೇಳಿದ್ರು ಅದ್ರ ಬಗ್ಗೆ ಮೀಟಿಂಗ್ ನಾವು ಪ್ರಸ್ತಾಪ ಮಾಡಿರ್ತೀನಿ, ಅದನ್ನ ಸಮಸ್ಯೆ ನಾವು ಬಗೆಹರಿಸಿರ್ತೀವಿ. ಆದ್ರೆ ಒಮ್ಮೆ ಸಡನ್ಲಿ ಇದು ನಮ್ಗೆ ಮೆಂಬರ್ ಸಂಬಂಧ ಇಲ್ಲ, ಮೆಂಬರ್ ಕೆಲಸ ಮಾಡಿಲ್ಲ ಅಂತಂತಾರಲ್ಲ, ಅದಕ್ಕೆ ಸಮಸ್ಯೆ ಏನದ ಸಾರ್ವಜನಿಕರು ಕೇಳ್ಕೇಸಿ ನಮ್ಗೆ ಕೆಲಸ ಮಾಡಿ ಬಿಟ್ಟಿಲ್ಲ ಅಂತ ಕೇಳ್ಕೊಬೋದು ಅಂತ ನಾ ಹೇಳಕ್ ಇಷ್ಟಪಡ್ತೀನಿ.
ನೀರಿನ ಸಮಸ್ಯೆ ನಮ್ಮ ವಾರ್ಡಿಗೆ ಇಲ್ರಿ, ಎಲ್ಲಾರ ಸಮಯ ವಾರ್ಡಿಗೆ ಇರೋದು ಒಂದೊಂದು ಹೇಳ್ರಿ.
ನಾ ಮೊದ್ಲು ಅಧ್ಯಕ್ಷ ಆಗಿದ್ದು, ನಾ ಅಧ್ಯಕ್ಷ ಆಗಿಂದ ನನಗೆ 23 ಸಂಬಂಧ ಪಡ್ತಾವ, 23 ವಾರ್ಡ್ ಸಂಬಂಧ ಪಡ್ತಾವ ನನಗೆ.
ಸ್ಪೆಷಲ್ ಆಗಿ.
ಯಾಕಂದ್ರೆ ಎಲ್ಲಾರು ಅಧ್ಯಕ್ಷ ತಿಳ್ಕೊಂಡು ಫೋನ್ ಹಚ್ತಿದ್ರು, ನಮ್ಮ ವಾರ್ಡ್ ಸಮಸ್ಯೆ ಹಿಂಗೈತಿ, ನಮ್ಮ ವಾರ್ಡ್ ಸಮಸ್ಯೆ ಹಿಂಗೈತಿ ಅಂತ ಹಚ್ಚಿದಾಗ ಎಲ್ಲರೂ ಸಮಸ್ಯೆ ನಾ ಬಗೆಹರಿಸ್ತಿದ್ವಿ. ಏನದ ಚೀಫ್ ಆಫೀಸರ್ಗೆ ಹೇಳುದು, ಕೈಯಾಗ ಇದ್ದವ್ರಿಗೆ SRಗಳು ಹೇಳುದು, ಅವ್ರಿಗೆ ಕೆಲಸ ಹೇಳಿ ಅದ ಏನೋ ಸಮಸ್ಯೆ ಬಗೆಹರಿಸ್ರಿ. ಮತ್ತೆ ಕಸದವ್ರಿಗೆ ಬಂದ್ರು ಅವ್ರದ್ದು ಹೇಳ್ತಿದ್ವಿ, ಅದೇನದ ವಾರ್ಡ್ನಾಗ ಹೋಗಿ ಸ್ವಚ್ಛ ಕಸ ತಗೊಂಡ್ ಕೇಸಿ ಎಲ್ಲರ ಒಂದ್ಸಲ ಶಿಫ್ಟ್ ಹಾಕೊಂಬರ್ರಿ ಅಂತೆಲ್ಲ ಹೇಳ್ತಿದ್ವಿ. ಅವ್ರ ಕೆಲಸ ಮಾಡ್ತಿದ್ರು. ಆದ್ರೂ ಏನ್ರ ಒಂದ್ ಸ್ವಲ್ಪ ಏನ್ರ ಮಿಸ್ಟೇಕ್ ಆದ್ರೂ ಅವ್ರು ಮಳೆ ಮರ್ದನ ಹೋಗಿ ಕೆಲಸ ಮಾಡ್ತಿದ್ರು. ಲೈಟಿಂದ ಪ್ರಾಬ್ಲಮ್, ಲೈಟಿಂದ KB ಅವ್ರದ್ದು ಅವ್ರಿಗೆ ಹೇಳಿದ್ವಿ. ಯಾಕಂದ್ರೆ ನಮ್ಮ ವಾರ್ಡ್ನ ನಮ್ದು ಸಮಸ್ಯೆ ಲೈಟಿಂದು ನೀರಿಂದು ಸಮಸ್ಯೆ ಇತ್ತು, ಗಟ್ರದ ಸಮಸ್ಯೆ. ಆಗಿಂದಾಗ ಕಸ ಇತ್ತಂದ್ರೆ ತೆಗೆದ್ ಕೇಸಿ ಒಟ್ಟು ಸ್ವಚ್ಛ ಮಾಡ್ಕೊರ ಅಂತ ನಾವ್ ಹೇಳ್ತಿದ್ವಿ. ಆಗಿಂದಾಗ 2 ದಿವ್ಸಕ್ಕ ಬಾಳ 3 ದಿವ್ಸಕ್ಕ ತೆಗೆದ್ ಹಾಕ್ತಿದ್ರು ಕಸ.
ಏನೋ ಒಬ್ರು ಆಗಿಲ್ಲ, ಅವತ್ತು ಕೆಸ ತೆಗ್ದು ನೆನ್ಪು ಹರಿದ್ರಂದ್ರೂ ವಾರ್ಡ್ ಮೆಂಬರ್ ಸದಸ್ಯರು ಯಾರೋ ಫೋನ್ ಹಚ್ಚಿ ಹಿಂಗರಿ ಮೇಡಮ್ ಹಿಂಗ ಕಸ ಹಾಕ್ಯಾರ ಅಂತ ಹೇಳಿದಾಗ ನಾವ್ ಏನ್ ಮಾಡ್ತಿದ್ವಿ, ಸಡನ್ಲಿ ಒಬ್ರು ಕೊಟ್ಟು ಕಸ ತೆಗ್ಯಾಕ ಹಚ್ತಿದ್ವಿ, ಕಸ ತಕೊಂಡ್ ಹೋಗ್ಬಿಡ್ತಿದ್ರು ಅವ್ರು. ನಾ ಆಮೇಲೆ ಇದೆಲ್ಲ ಪ್ರಾಬ್ಲಮ್ ನಮ್ ಕಡೆ ಯಾವ್ದು ಬಂದೇ ಇಲ್ಲ. ಅವ್ರು ಒಂದ್ ವೇಳೆ ನಮ್ಗೆ ಹಿಂಗ ಐತೆ ಅಂತ ಸ್ವಲ್ಪ ಏನಾರ ನ್ಯೂಸ್ ಮಾಡಿದ್ರಂದ್ರೆ ನಾನು ಯಾಕ್ರಿ ನಮ್ ಇಂದ್ರನಗರ ನೀರ್ ಬಿಟ್ಟಿಲ್ಲ, ಏನ್ ಸಮಸ್ಯೆ ಇದೆ ಅಂತ ಕೇಳಿದ್ರು. ನಾ ಅಲ್ಲೇ ತಕ್ಷಣ ಫೋನ್ ಹಚ್ಚಿದ್ದೆ ಚೀಫ್ ಆಫೀಸರ್ಗೆ, ಸರ್ ಹಿಂಗಂತಲ್ರಿ ನೀರ್ ಎಲ್ಲಿ ಬಿಟ್ಟಿಲ್ಲ ಅಂತಲ್ಲ, ಯಾಕೆ ಏನ್ ಸಮಸ್ಯೆ ಆಗ್ಯದ ಅಂತ ಕೇಳಿದಾಗ, ಇಲ್ರಿ ಮೇಡಮ ಜಾಕಲ್ದಾಗ ಅದು ಇದಾಗೈತಿ, ಪ್ರಾಬ್ಲಮ್ ಐತ್ರಿ ಮೇಡಮ, ನಾವು ಮಾಡಾಕತ್ತೀವಿ, ಒಂದ್ ಸ್ವಲ್ಪ ಲೈಟ್ ಆಗೋದು ಬಂದ್ ಆಗೋದು ಚಾಲೂ ಆಗೋದು ಆಗತೈತಿ, ಅದಕ್ಕೆ ಒಂದ್ ಸ್ವಲ್ಪ ಒಂದು ಚಾಲೂ ಆದ ಕೂಡಲೇ 6 ತಾಸು ಬೇಕಾಗತ್ರಿ ಮೇಡಮ್ ನೀರ್ ಜಗ್ಗಾಕದು ಅಂತ ಎಲ್ಲ ಪ್ರಾಬ್ಲಮ್ ಹೇಳ್ಕೊಂಡ್ರು. ಈಗ ಸಡನ್ಲಿ ಹೇಳ್ಕೊಂಡ್ ಕೂಡ ಸಡನ್ಲಿ ನೀರ್ ಬಿಡೋಂದ್ರೆ ಯಾರಿಗೂ ಅಷ್ಟು ಸಾಧ್ಯ ಆಗುದಿಲ್ಲ, ಯಾಕಂದ್ರೆ ಸ್ವಲ್ಪ ತಾಳ್ಮೆ ಇಟ್ಕೋಬೇಕು. ಅದೇ ಹೇಳ್ಕೊಂಡ್ಮ್ಯಾಗ ನಾವು ಮಾಡೋದ್ರ ತಕ್ಷಣ ನೀರ್ ಬಿಟ್ರ ಅವ್ರ ವಾರ್ಡ್ನ ನೀರ್ ಬಿಟ್ರಲ್ಲ ಅಂತ ಅವ್ರು ಕೇಳ್ಕೊಬಹುದು. ಯಾಕಂದ್ರೆ ಹಂಗ ಸಮಸ್ಯೆ ಇರ್ತಾವು, ಸಮಸ್ಯೆ ಬಗೆಹರ್ಸೋಕ ಎಲ್ಲ ನಾವೆಲ್ಲ ಕೂಡ ಮಾಡ್ಬೇಕಾಗತ್ತ ಸಡನ್ಲಿ. ಯಾಕಂದ್ರೆ ನೋಡ್ರಿ ಈಗ ಲೈಟ್ ಇಲ್ಲ ಅಲ್ಲಿಲ್ಲ ಅಂತಂದ್ರು ನಮ್ಮ ವಾರ್ಡ್ನಾಗ ಎಲ್ಲಾ ವಾರ್ಡ್ನಾಗೂ ಲೈಟ್ ಎಲ್ಲಾ ಕಡೆ ತಂದು ಹಾಕ್ಯಾರ ಗೌಡ್ರು. ಯಾಕಂದ್ರೆ ಮುನ್ಸಿಪಾಲ್ಟಿ ಕೇಳಿದ್ರು ಅವರು ಅದಕ್ಕೆ ಇದಕ್ಕೆ ಮಾಡಿದ್ರು. ಯಾಕಂದ್ರೆ ನಾವು ಬಂದಿನ ಚೀಫ್ ಆಫೀಸರ್ 12 ಮಂದಿ ಚೀಫ್ ಆಫೀಸರ್ ಆದ್ರು, ನಾವ್ ಬಂದಿನ ಅಧ್ಯಕ್ಷ ಆಗಿದ್ದಾನೆ 12 ಮಂದಿ ಚೀಫ್ ಆಫೀಸರ್ ಆದ್ರು. ಅದಕ್ಕೆ ನಾವೇನದ ಚೀಫ್ ಆಫೀಸರ್ ಡೆವಲಪ್ ಇಟ್ಕೊಂಡು ಕೊಡೋದು ಬೇಡ, ನಾವೆಲ್ಲರೂ ಕೂಡಿ ವಾರ್ಡ್ ಮೆಂಬರ್ ಆಗಿರ್ತೀವಿ, ಎಲ್ಲರೂ ಕೂಡ ಸರಿಪಡಿಸ್ಕೊಂಡು ಅಂತ ಕೇಸ್ ನಾವು ಮಾತಾಡ್ಕೊಂಡು ಎಲ್ಲ ಕೆಲಸ ನಾವು ಬಗೆಹರಿಸ್ಕೊಂಡಿವಿ. ಅದಕ್ಕೆ ಇಷ್ಟೆಲ್ಲ ಹೇಳಿ ಕೇಸಿ ನಂದು ಸಮಸ್ಯೆ ಏನ್ ಹೇಳ್ಕೊಂಡು ನಿನ್ನೆ ಸ್ಟ್ರೈಕ್ ಮಾಡಿದ್ರು, ಒಂದು 20 ಮಂದಿ ಕೂಡ್ಕೆ ಸ್ಟ್ರೈಕ್ ಮಾಡ್ಯಾರಂತ. ಅದಕ್ಕೆ ಏನದ ಅವ್ರ ಕ್ರಮ ತಗೋಬೇಕು. ಯಾಕ ಏನ್ ಸಮಸ್ಯೆ ಆಗೈತೆ ಅಂತ ಕೇಳ್ಕೊಂಡ್ ಕ್ರಮ ತಗೋಬೇಕಂತ ನನ್ನ ಅನಿಸಿಕೆ. ಯಾಕ ವೈಯಕ್ತಿಕ ಆಯ್ತು ಏನಾಯ್ತು ಗೊತ್ತಿಲ್ಲ, ನಾ ಯಂತ್ರ ಯಾರು ಕೂಡ ಜಗಳ ತೆಗೆದಿಲ್ಲ, ಅವ್ರು ವೈಯಕ್ತಿಕ ಇಟ್ಕೊಂಡ್ ಜಗಳ ತೆಗಿಯಕ್ ಬಂದಾರೋ ಏನ್ ಮಾಡ್ರೋ ಗೊತ್ತಿಲ್ಲ ನನಗ. ಅದ್ರ ಮ್ಯಾಗ ಸ್ವಲ್ಪ ಕ್ರಮ ತಗೋಬೇಕಂತ ನನಗ ಅನಿಸಿಕೆ.
ಯಾರ ಮೇಲೆ ಕ್ರಮ ತಗೋ, ಯಾರ ಕ್ರಮ ತಗೋಬೇಕು?
ಏನ್ ಕ್ರಮ?
ಅದನ್ನ ನೀನೇ ಸ್ಟ್ರೈಕ್ ಮಾಡ್ಯಾರಿ, ನೀರ್ ಬಿಟ್ಟಿಲ್ಲ, ವಾರ್ಡ್ ಮೆಂಬರ್ ಸಂಬಂಧ ಇಲ್ಲ ಅಂತೇಳಿ ಮಾತಾಡ್ರಲ್ಲ. ಅದಕ್ಕೆ ನಾನು ಅಂತೀನಿ, ವಾರ್ಡ್ ಮೆಂಬರ್ ಸಂಬಂಧ ಇಲ್ಲ ಅಂದ್ರೆ ಇಡೀ ಮಂದಿ ನಮ್ಮ ವಾರ್ಡ್ ಹೋಗಿ ಕೇಳ್ಕೊಂಬರ್ರಿ. ವಾರ್ಡ್ ಮೆಂಬರ್ ಮುಖ ನೋಡಿಲ್ಲ ಅಂತಂದ್ರೆ ಅದೊಂದು ರೀತಿ ಬೇರೆ, ವಾರ್ಡ್ ಮೆಂಬರ್ ಅಡ್ಡಾಡಿಲ್ಲ ಓಣ್ಯಾಗ ಅಂದ್ರೆ ರೀತಿ ಬೇರೆ. ನಾನು ಎಲೆಕ್ಷನ್ದಾಗ ಪ್ರತಿ ಒಂದ್ ಮನೆಗೆ ಹೋಗಿ ಅವ್ರಿಗೆ ಎಲ್ಲ ಹೇಳಿ ಹಿಂಗೆ ಹಿಂಗ್ ಐತಿ, ಹಿಂಗೆ ಮಾಡ್ಕೋರಿ, ಏನೇನು ಸವಲತ್ತು ಬರ್ತೈತಿ ಎಲ್ಲ ಮಾಡ್ಕೋರಿ ಅಂತ ಕೇಳಕ್ಕೆ ಸಾರ್ವಜನಿಕರು ಎಲ್ಲ ಹೇಳ್ಕೊಂಡು ನಾ ಬಂದಿದ್ದು. ಯಾಕಂದ್ರ ನಾ ಏನ್ ಸಮಸ್ಯೆ ನಾವು ಬಗೆಹರ್ಸಕ ನಾವು ಮೆಂಬರ್ ಮಾಡಿರ್ತಾರಲ್ಲ ವಾರ್ಡ್ನಾಗ ಏನೇ ಸಮಸ್ಯೆ ಇದ್ರು ಬಗೆಹರ್ಸಕ್ ನಮ್ ಬಿಟ್ಟಿರ್ತಾರ ಅಂದ್ಮೇಲೆ ನಾವೆಲ್ಲ ಸಮಸ್ಯೆ ಬಗೆಹರಿಸ್ಬೇಕಂತೇಳಿ ನಾನು ಪ್ರಯತ್ನ ಪಟ್ಟಿದ್ದು. ಅದಕ್ಕೆ ಅವ್ರಿಗೆ ಏನೋ ಸ್ವಲ್ಪ ತಿಳಿದೈತಿಲ್ಲೋ ಗೊತ್ತಿಲ್ಲ, ಅದಕ್ಕೆ ಅವ್ರು ಸ್ವಲ್ಪ ತಿಳಿಸ್ಬೇಕಂತ ನಾನು ಮನವಿ ಮಾಡ್ತೀನಿ.
ಈ ಮೊದಲು ಯಾವಾಗಾದ್ರೂ ನಿಮಗೆ ಅವ್ರು ಬಂದು ಕಂಪ್ಲೇಂಟ್ ಮಾಡಿದ್ರ ಹಿಂಗೆ ಮಳೆ ನಳ ಬರತ್ತಲ್ಲ?
ಇಲ್ಲ ಸರ್, ಒಟ್ಟ ಕಂಪ್ಲೇಂಟ್ ಮಾಡಿಲ್ಲ. ಅವ್ರು ನಮ್ಗೆ ಹಿಂಗ ಸ್ಟ್ರೈಕ್ ಕೊಡ್ತೀವಿ ಅಂತ ಅವರು ನಮ್ಗೆ ಹೇಳಿಲ್ಲ. ಸ್ಟ್ರೈಕ್
ಭಾಳ ದಿನದಿಂದ ಈ ಸಮಸ್ಯೆ ಎದುರಿಸ್ತಿದ್ದೀವಿ ಅಂತ ಹೇಳಿದರು ಮೊನ್ನೆ ಅವರು.
ಭಾಳ ದಿನ ಅಂದ್ರೆ ಒಂದ್ಸಲ ಕಾಲ್ ಮಾಡ್ಬೇಕಲ್ರಿ ನನಗ, ನಮ್ ಗಮನಕ್ಕೆ ತಂದಿಲ್ಲ ಅವರು.
ನಿಮಗೇನು ನಿಮ್ಮ ಗಮನಕ್ಕೆ ತಂದೇ ಇಲ್ಲ ಅವರು.
ನಾ ಫೋನ್ ಅಂತೂ ಯಾವಾಗ ಬೇಕಾದ ಫೋನ್ ಹಚ್ಚಿದ್ರು ಯಾವ ಮೆಂಬರ್ ಇವ್ರು ಹಚ್ಚಲಿ ಸದಸ್ಯರು ಹಚ್ಚಲಿ ಯಾರು ಬೇಕಾದ್ರೂ ರೆಸ್ಪಾನ್ಸ್ ಮಾಡ್ತೀನಿ. ಯಾಕಂದ್ರೆ ಅವ್ರ ಸಮಸ್ಯೆ ಇರ್ತೈತಿ, ಸಮಸ್ಯೆ ಬೆಳೆಸಾಕ ನನ್ನ ಬೆಳೆಸಿರ್ತಾರ, ನಮ್ಮ ಸದಸ್ಯರು ಮಾಡಿರ್ತಾರ ಅಂತ ಉದ್ದೇಶಕ್ಕೆ ನಾ ಎಲ್ಲರೂ ಫೋನ್ ರೆಸ್ಪಾನ್ಸ್ ಮಾಡ್ತೀನಿ. ಯಾವುದೇ ಕಿರ್ಲಕ್ಕ ಅದು ಚಿಕ್ಕ ಪುಟ್ಟ ಕೆಲಸ ಇರ್ಲಕ್ಕ ದೊಡ್ಡದೇ ಇರ್ಲಕ್ಕ ನಂಗೆ ದೊಡ್ಡ ನಿಗಿಸ್ಲಿಕ್ಕ ನಮ್ ಗೌಡ್ರಿಗೆ ಹೇಳಿರ್ತೀನಿ, ಹಿಂಗೈತ್ ನೋಡ್ರಿ ಅದು ವಾರ್ಡ್ನ ಸಮಸ್ಯೆ ಬಗ್ಗೆ ಬಂದೈತಿ, ಅದ್ರ ಬಗೆಹರಿಸ್ಕೊಂಡ್ ಬರತ್ ಹೇಳ್ತೀನಿ. ಸಣ್ಣ ಪುಟ್ಟ ಇದ್ರೆ ಅವ್ರು ಕೇಳಂಗಿಲ್ಲ, ನಾನೇ ಅಲ್ಲೇ ಸರಿಪಡಿಸಿರ್ತೀನಿ ಅವ್ರ ಕೆಲಸ.
ನೀವು ಹೇಳ್ರಿ.
ಈ ವೇಳೆ ಕಮರು ಮೊಮಿನ್, ವಿಜಯ್ ಬೈಲಾದ್, ಮೊಹಮ್ಮದ್ ಹುಸೇನ್ ಬಾಗ್ವಾನ್, ಮುನಾಫ್ ಮುರಾಳ್, ಲತೀಫ್ ನಾಲ್ಬಂದ್, ಮಲ್ಲಣ್ಣ ಕುಂಬಾರ್, ದ್ಯಾಮಣ್ಣ ಕುಂಬಾರ್, ಶಂಕರಮ್ಮ ಕುಂಬಾರ್, ಶಿವಗಂಗವ್ವ ಕುಂಬಾರ್, ಶೋಭಾ ಕುಂಬಾರ್, ಅಮರವ್ವ ಮಡಿವಾಳರ್, ಕಾಶಿಬಾಯಿ ನಾಡಗೌಡರ್, ಸುವರ್ಣ ಅಮರಣ್ಣವರು ಸೇರಿದಂತೆ ಮತ್ತಿತರರು ಇದ್ದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೀದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
ಈಗ ಅದಿದು ಕೂಡ್ಸ್ಕೈತಿ 15ನೇ ವಾರ್ಡ್ಗೈತಿ. ನಾನು 15ನೇ ವಾರ್ಡ್ ಸಂಬಂಧ ಐತಂತ ನಾ ಇಷ್ಟಪಡ್ತೀನಿ. ಯಾಕಂದ್ರೆ ಈ 15 ವಾರ್ಡ್ ನಾ ಇದ್ದಿದ್ದೆ 15ನೇ ವಾರ್ಡ್ನಾಗ ಗೆದ್ದು ಬಂದಿದ್ದು. ಈಗ 16ನೇ ವಾರ್ಡ್ ಅಂದ್ರೆ ಪಕ್ಕದ ವಾರ್ಡ್, ಪಕ್ಕದ ವಾರ್ಡ್ನ 16ನೇ ವಾರ್ಡ್. ಯಾಕಂದ್ರೆ ಅವ್ರು ನೀನು ಬಂದಿದ್ದು ಕಂಪ್ಲೇಂಟ್ ಕೊಟ್ಟಿದ್ದು 16ನೇ ವಾರ್ಡ್, 16 ವಾರ್ಡ್ ಸಂಬಂಧ ಇಲ್ಲ. ಯಾಕೆ 23 ವಾರ್ಡ್ ಸಂಬಂಧ ಐತೈತೆ ನನಗೆ. ಅಧ್ಯಕ್ಷ ಅಂದ್ಮ್ಯಾಗ 23 ವಾರ್ಡ್ ಸಂಬಂಧ ಐತಿ. ಅದಕ್ಕೆ ನಾ ಹೇಳ್ತೀನಿ, ಅವ್ರು ಏನು 16 ವಾರ್ಡ್ ಮಾತಾಡ್ರಲ್ಲ, 16 ವಾರ್ಡ್ನ ಮೆಂಬರ್ ಕರ್ಸಿ ಅವ್ರಿಗೆ ಏನರ ಸರಿ ಇದು ಕ್ರಮ ತಗೋರಿ. ನಮ್ಮ ವಾರ್ಡ್ನಾಗ ಹತ್ರ ಏನೂ ಸಮಸ್ಯೆ ಇಲ್ಲ. ನಮ್ಮ ವಾರ್ಡ್ನ ಇಷ್ಟು ತನಕ ನಾ ಹೇಳಿದ್ರು ಏನೂ ಸಮಸ್ಯೆನೇ ಇಲ್ಲ. ಅದಕ್ಕೆ ಏನು ಯಾರು ಇದ್ರ ಬಗ್ಗೆ ಹೇಳ್ಯಾರಲ್ಲ, ಅವ್ರನ್ನ ಕ್ರಮ ತಗೋಬೇಕಂತ ನನ್ಗೆ ಇಷ್ಟೇ.
16 ವಾರ ಯಾರು ಅದಾರ ರೀ? ಯಾರು ಅದಾರ ರೀ ಮೆಂಬರ್?
ಈ 16ನೇ ವಾರ್ಡ್ನಾಗ ಕಂಟಿ ಚೆನ್ನಪ್ಪ ಅಣ್ಣಾರು ಇರ್ಬೇಕು.
17 ಕಂಟಿ ಚೆನ್ನಪ್ಪ ಬರ್ತಾರೆ.
16ನೇ ವಾರ್ಡ್ ಮಕ್ಕಂದಾರ್ ಮುನ್ನಾನ ಅಂದ್ರೆ.
ನಿಮ್ಮ ಉದ್ದೇಶಪೂರ್ವಕ ಮಾಡ್ಯಾರ?
ಉದ್ದೇಶಪೂರ್ವಕನ ಮಾಡಿರ್ಬೇಕಂತ ಅನ್ಸುತ್ತೆ. ಯಾಕಂದ್ರೆ ಈ ಥರ ಮಾಡೋದು ಉದ್ದೇಶಪೂರ್ವಕನೇ.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.